ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. meeshoಯಿಂದ ಬಟ್ಟೆಗಳನ್ನ ತರಿಸ್ಕೊಂಡಿದ್ದೀನಿ. ತುಂಬ ಅಫೋರ್ಡಬಲ್ ಆಗಿ ಸಿಕ್ಕಿದೆ ಅಂತ 1000 ರುಪೀಸಿಗೆ ಇಷ್ಟೊಂದೆಲ್ಲ ಸ್ವಲ್ಪ ಬಟ್ಟೆ ಸಿಕ್ಕಿದೆ. ಆರ್ಡರ್ ಮಾಡಿರೋದೆಲ್ಲ ಯಶುಗೆ ಬಟ್ಟೆ, ನಮ್ಮ ಅಕ್ಕನ ಮಕ್ಕಳಿಗೆ ಬಟ್ಟೆ. ಚೆನ್ನಾಗಿದೆ ಬ್ಲೂ ಕಲರು ಮತ್ತೆ ಮಧ್ಯೆ ಮಧ್ಯೆ ಸ್ಟೋನನ್ನು ಸಹಿತ ಕೊಟ್ಟಿದ್ದಾರೆ. ಚಿಕ್ಕ ಸಿಕ್ತು. ಇದೆಲ್ಲರೂ ಸಹಿತ 1000 ರುಪೀಸ್ ಒಳಗಡೆ ಸಿಕ್ತು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಜೀನ್ಸ್ ಕೋಟು ಮತ್ತೆ ವೈಟ್ ವೈಟ್ ಟೀ ಶರ್ಟನ್ನು ತರಿಸ್ಕೊಂಡಿದ್ದೀನಿ. ನೋಡಿ, ಟೀ ಶರ್ಟ್ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್ ಇದೆ ಮಾತ್ರ. ಈ ಡಿಸೈನ್ ನೋಡಿ ಇಷ್ಟ ಆಯಿತು ನನಗೆ. ಎಲ್ಲರೂ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ ಮಾತ್ರ. ನೋಡಿ, ಈ ರೀತಿಯಾಗಿ ಇದೆ. ಬ್ಯಾಕ್ ಸೈಡ್ ಅಷ್ಟೇ, ಮಾಮೂಲಿ ಬ್ಯಾಕ್ ಸೈಡ್ ಈ ರೀತಿಯಾಗಿದೆ. ಡಾರ್ಕ್ ರೆಡ್ ಅಲ್ಲಿ ಬ್ಲೌಸ್ ಸಹಿತ ಕೊಟ್ಟಿದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಫುಲ್ಲು ಶಾಪಿಂಗ್ ಮಾಡಿದ್ದೀವಿ ಫ್ರೆಂಡ್ಸ್. ಇದಕ್ಕೆ ಯುಗಾದಿ ಹಬ್ಬಕ್ಕೆ ಅಂತ ಫುಲ್ ಶಾಪಿಂಗ್ ಮಾಡಿದ್ದೀವಿ. ಒಂದಿಷ್ಟು ನಾವು ಆನ್ಲೈನಿಂದ ತರಿಸ್ಕೊಂಡಿರೋದು, meeshoಯಿಂದ ಬಟ್ಟೆಗಳನ್ನ ತರಿಸ್ಕೊಂಡಿದ್ದೀನಿ. ತುಂಬ ಅಫೋರ್ಡಬಲಾಗಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. 1000 ರುಪೀಸಿಗೆ ಇಷ್ಟೊಂದೆಲ್ಲ ಸ್ವಲ್ಪ ಬಟ್ಟೆ ಸಿಕ್ಕಿದೆ. ಆರ್ಡ್ರ್ ಮಾಡಿರೋದೆಲ್ಲ ಯಶುಗೆ ಬಟ್ಟೆ, ನಮ್ಮ ಅಕ್ಕನ ಮಕ್ಕಳಿಗೆ ಬಟ್ಟೆ ಯಾವ್ಯಾವ ಥರ ತೊಗೊಂಡಿದ್ದೆ ಅಂತ ಎಲ್ಲದೂ ಸಹಿತ ಬಂದಿದ್ದ ಆರ್ಡರೆಲ್ಲನೂ ಸಹಿತ ಎತ್ತಿಕೊಂಡು ಇವತ್ತು ನಾನು ಎಲ್ಲ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಒಂದೊಂದೇ ತೋರಿಸಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಫುಲ್ಲು ಎಲ್ಲ ಒಟ್ಟಿಗೆ ಸೇರಿಸಿ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಥರ ಡ್ರೆಸ್ ತೊಗೊಂಬಂದಿದ್ದೀನಿ ಮತ್ತು ರೇಟ್ ಎಷ್ಟಾಯಿತು ಅಂತೆಲ್ಲ ಸಹಿತ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಯುಗಾದಿ ಹಬ್ಬಕ್ಕಂತೂ ತುಂಬ ಆಫರಲ್ಲಿ ಬಿಡ್ತಾ ಇದ್ದಾರೆ. ನೀವು ಹೋಗಿ ಚೆಕ್ ಮಾಡ್ಬೋದು meeshoದಲ್ಲಿ. ಅದಕ್ಕೆ ಇವತ್ತು ಶಾಪಿಂಗ್ದು ಏನೇನು ಬಟ್ಟೆ ತೊಗೊಂಬಂದಿದ್ದೀವಿ ಅಂತ ತೋರಿಸ್ತೀನಿ. ನಂದೇನು ಆನ್ಲೈನಲ್ಲಿ ಏನು ತರಿಸ್ಕೊಂಡಿಲ್ಲ, ಇಲ್ಲೇ ಶಾಪ್ ಮಾಡ್ಕೊಂಬಂದಿದ್ದೆ ಅಲ್ವಾ ಮೊನ್ನೆ, ಅಲ್ಲೇ ತೊಗೊಂಬಂದಿದ್ದು. ಅದೇ ಡ್ರೆಸ್ಸನ್ನು ಸಹಿತ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದ್ವಿ ಮತ್ತು meeshoಯಿಂದ ಏನೆಲ್ಲ ತೊಗೊಂಬಂದಿದ್ದೀವಿ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫಸ್ಟು ಯಶು ತೋರಿಸ್ಬಿಡ್ತೀನಿ. ಇದೆಲ್ಲದೂ ಸಹಿತ meeshoದಲ್ಲೇ ಆರ್ಡ್ರ್ ಮಾಡಿರೋದು. ಇದು ಬಂದು ಯಶುದು, ಇದು ಹಬ್ಬಕ್ಕೆ ಅಂತ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ ಮಾತ್ರ. ಈ ಥರದ್ದು ಡ್ರೆಸ್ಸು ಯಶು ಹತ್ರ ಒಂದೂ ಇರಲಿಲ್ಲ. ಅದಕ್ಕೆ ಪ್ಯಾಕೆಲ್ಲ ಓಪನ್ ಮಾಡಿ ಆಲ್ರೆಡಿ ನೋಡಿದ್ದೀನಿ. ನೋಡ್ದೆ ಹೋದರೆ ಅವರು ಒಂದೊಂದು ಚೆನ್ನಾಗಿ ಬರೋದಿಲ್ಲ ಅಲ್ವಾ, ಒಂದೊಂದು ಹೇಗಿರುತ್ತೆ ಏನೋ ಅಂತ ಫಸ್ಟೇ ನಾವು ಚೆಕ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇದು ಬಂದು ಹಬ್ಬಕ್ಕೆ ಅಂತ ಯಶಿಗೆ ತೊಗೊಂಬಂದಿದ್ವಿ. ಚೆನ್ನಾಗಿದೆ ಮಾತ್ರ, ನನಗಂತೂ ತುಂಬ ಇಷ್ಟ ಆಯಿತು. ಹಾಕಿ ನೋಡಿದಾಗ ಯಾವ ರೀತಿಯಾಗಿ ಕಾಣ್ತಾಳೆ ಅಂತ ನೋಡೋಣ. ಮಕ್ಕಳಿಗೆ ನೀವು ಬಟ್ಟೆ ತೊಗೊಳೋದಾದ್ರೆ ಒಂದು ಸೈಜ್ ಜಾಸ್ತಿ ಮಾಡ್ಕೊಳ್ಳಿ, ತುಂಬ ಚಿಕ್ಕದು ಕೊಟ್ಬಿಡ್ತಾರೆ. ಅದು ಈಗ ನಮ್ಮ ಯಶಿಗೆ 2.5 ಇಯರ್ ಐತೆ, ನಾನು 4 ಇಯರ್ದು ಮಾಡಿದ್ದೀನಿ. ಹತ್ತತ್ರ 1 ಇಯರ್ ಜಾಸ್ತಿನೇ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. 1 ಇಯರ್ ಜಾಸ್ತಿ ಮಾಡ್ಬೋದು ನೀವು. ಈ ರೀತಿಯಾಗಿದೆ ಫ್ರೆಂಡ್ಸ್. ಆ ಮಿಡಿ ನೋಡಿ ಕೆಳಗಡೆ ಈ ರೀತಿಯಾಗಿ ಚೆನ್ನಾಗಿದೆ ಅಲ್ವಾ? ಜೀನ್ಸಲ್ಲಿ ಚೆನ್ನಾಗಿದೆ ಬ್ಲೂ ಕಲರು ಮತ್ತು ಮಧ್ಯೆ ಮಧ್ಯೆ ಸ್ಟೋನನ್ನು ಸಹಿತ ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳಿಗೆ ತೊಗೊಳೋದಾದ್ರೆ ತೊಗೊಳ್ಳಿ. ನಿಮಗೆ ಲಿಂಕ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗಿ ಲಿಂಕನ್ನು ಸೆಂಡ್ ಮಾಡ್ತೀನಿ. ತುಂಬ ಅಫೋರ್ಡಬಲಾಗಿ ಸಿಗುತ್ತೆ ಇದು ಮಾತ್ರ. ನೋಡಿ, ಈ ರೀತಿಯಾಗಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ಫ್ರೆಂಡ್ಸ್, ಇದು ಎಷ್ಟು ರೂಪಾಯಿ ಅಂತ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ಮೊಬೈಲಿಂದ ಬುಕ್ಕನ್ನು ಮಾಡಿರೋದು, ಅದಕ್ಕೋಸ್ಕರ ನನಗೆ ಅಷ್ಟೊಂದು ರೇಟ್ ಗೊತ್ತಿಲ್ಲ. ಅವ್ರನ್ನ ಕೇಳಿಬಿಟ್ಟು ನಾನು ಸ್ಕ್ರೀನ್ ಮೇಲೆ ಎಷ್ಟಾಗಿದೆ ರೇಟು ಅಂತಲೂ ಸಹಿತ ತಿಳಿಸ್ತಾ ಹೋಗ್ತೀನಿ. ತುಂಬ ಅಫೋರ್ಡಬಲಿಗೆ ಸಿಕ್ತು. ಇದೆಲ್ಲದೂ ಸಹಿತ 1000 ರುಪೀಸ್ ಒಳಗಡೆನೇ ಸಿಕ್ತು ಅಂತಲೇ ಹೇಳ್ಬೋದು. ಈ ರೀತಿಯಾಗಿದೆ. ಕೆಳಗಡೆ ಸ್ಕರ್ಟ್ ಬಂದು ಟಾಪ್ ಬಂದ್ಬಿಟ್ಟು ಈ ರೀತಿಯಾಗಿದೆ ಫ್ರೆಂಡ್ಸ್. ಟಾಪ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು ನೋಡಿ, ಸೂಪರ್ ಇದೆ ಅಲ್ವಾ. ಒಳಗಡೆ ವೈಟು ಟೀ ಶರ್ಟು ಮತ್ತು ಈ ರೀತಿಯಾಗಿ ಜೀನ್ಸ್ ಕೋಟು ಮತ್ತು ವೈಟ್ ವೈಟು ತುಂಬ ಚೆನ್ನಾಗಿ ಸಾಫ್ಟಾಗಿ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. ಈ ಥರದ್ದು ಯಶು ಹತ್ರ ಒಂದೇ ಇರಲಿಲ್ಲ, ಅದಕ್ಕೆ ಹಬ್ಬಕ್ಕೆ ತೊಗೊಳ್ಳೋಣ ಅಂತ ಈ ರೀತಿಯಾಗಿ ಯಶುಗೆ ಹಬ್ಬಕ್ಕೆ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ. ಬಟ್ಟೆನೂ ಅಷ್ಟೇ ತುಂಬ ರಫ್ ಇಲ್ಲ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಜೀನ್ಸು ಅಷ್ಟೇ, ಜೀನ್ಸಲ್ಲಿ ಕೊಟ್ಟಿದ್ದಾರೆ ಅಲ್ವಾ, ಸಾಫ್ಟಾಗಿದೆ ಮಾತ್ರ, ಚೆನ್ನಾಗಿ ಕಾಣುತ್ತೆ ಯಶುಗೆ ಮಾತ್ರ ಇದು. ನೋಡಿ ಇಲ್ಲೆಲ್ಲ ಸ್ಟೋನ್ ವರ್ಕ್ ಎಲ್ಲ ಇದೆ. ಅದು ವಾಷಿಂಗ್ ಮಿಷಿನ್ಗೆಲ್ಲ ಹಾಕೋ ಹಾಗಿಲ್ಲ ಇದೆಲ್ಲ, ತುಂಬ ಸ್ಟೋನ್ ಇದೆ ಅಲ್ವಾ, ಅದಕ್ಕೆ ಹ್ಯಾಂಡ್ ವಾಶೇ ಮಾಡಬೇಕಾಗುತ್ತೆ. ಈ ಬಟ್ಟೆ ಬಂದ್ಬಿಟ್ಟು ಯಶುಗೆ ಡೈಲಿ ಯೂಸಿಗೆ ಅಂತ ಟೀ ಶರ್ಟನ್ನು ತರಿಸಿದ್ದೆ ಫ್ರೆಂಡ್ಸ್. ಟೀ ಶರ್ಟ್ ಅವಳ ಹತ್ರ ತುಂಬ ತುಂಡಾಗೋದು, ಹಳೇದೇನಾಗಿರಲಿಲ್ಲ, ತುಂಬ ಚಿಕ್ಕದಾಗೋದು. ಅದಕ್ಕೋಸ್ಕರ ಸ್ವಲ್ಪ ಲೆಂತಿಯಾಗಿ ನಾನು ಟೀ ಶರ್ಟನ್ನು ತರಿಸಿದ್ದೀನಿ. ಇದು ಪ್ಯಾಕ್ ಆಫ್ 5 ಇದೆ, 5 ಇದೆ. ಒಂದು ಪ್ಯಾಕಲ್ಲಿ 5 ಟೀ ಶರ್ಟನ್ನು ಕೊಟ್ಟಿದ್ದಾರೆ. ಕಲರ್ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಕೊಡ್ತಾರೆ ಅಂತ. ಮತ್ತು ಕ್ವಾಲಿಟಿನೂ ಸಹಿತ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಕ್ವಾಲಿಟಿ ಹೇಳ್ಬೇಕಂದ್ರೆ ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ. ನಲ್ಲಿದೆ ಈ ಒಂದು ಟೀ ಶರ್ಟ್ ಬಂದ್ಬಿಟ್ಟು. ಇದು ಅಷ್ಟೇ ಒಂದು ಸೈಜ್ ಜಾಸ್ತಿ ಮಾಡ್ಕೊಂಡಿದ್ದೀನಿ ಯಶುಗೆ. ಈಗ 3 ಇಯರ್ ಅಂದರೆ ನಾನು 4 ಇಯರ್ ಆಗಿ ಟೀ ಶರ್ಟನ್ನು ತರಿಸ್ಕೊಂಡಿದ್ದೀನಿ. ನೋಡಿ ಟೀ ಶರ್ಟ್ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿದೆ ಮಾತ್ರ. 5 ಟೀ ಶರ್ಟ್ ಇದೆ. ಕಲರ್ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಫ್ಲವರ್ಸ್ ಆಗಿರ್ಬೋದು, ಮತ್ತು ಬೇಬಿ ಡಾಲ್ ಆಗಿರ್ಬೋದು, ಎಲ್ಲದೂ ಸಹಿತ ಕೊಟ್ಟಿದ್ದಾರೆ. 5 ಟೀ ಶರ್ಟು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ರೇಟ್ ಬಂದ್ಬಿಟ್ಟು ಮೇಲಗಡೆ ಇಲ್ಲಿ ಹಾಕಿಲ್ಲ ಅಂತ ಅನಿಸುತ್ತೆ. ಮೇಲೆ ಪಕ್ಕ ಕರೆಕ್ಟಾಗಿ ಎಷ್ಟಾಗಿದೆ ಅಮೌಂಟು ಅಂತ ತಿಳಿಸ್ತಾ ಹೋಗ್ತೀನಿ. 250 ಒಳಗಡೆನೇ ಆಗಿರುತ್ತೆ ಇದು ಅಮೌಂಟ್ ಬಂದ್ಬಿಟ್ಟು. ಅಫೋರ್ಡಬಲ್ಗೆ ನಮಗೆ 5 ಟೀ ಶರ್ಟ್ ಸಿಕ್ತು ಅಂತಲೇ ಹೇಳ್ಬೋದು. ತುಂಬ ವರ್ತಾಗಿ. ಯೆಲ್ಲೋ ಕಲರ್ ನೋಡಿ, ವಾವ್, ತುಂಬ ಚೆನ್ನಾಗಿದೆ ಅಲ್ವಾ. ಯಶು ಹತ್ರ ಯೆಲ್ಲೋ ಕಲರ್ ಒಂದು ಟೀ ಶರ್ಟ್ ಇರಲಿಲ್ಲ, ತುಂಬ ಚಿಕ್ಕದಿತ್ತು, ಅದಕ್ಕೆ ಯೆಲ್ಲೋ ಕಲರು ಈ ರೀತಿಯಾಗಿದೆ. ಕಾಟನ್ನು ಈ ಬೇಸಿಗೆಗಾಲಕ್ಕಂತೂ ಕಾಟನಲ್ಲೇ ಮಕ್ಕಳಿಗೆ ಹಾಕಬೇಕಾಗುತ್ತೆ ಅಲ್ವಾ. ಫ್ರಾಕೇನೋ ಹಾಕಿಸ್ಕೊಳ್ಳೋದಿಲ್ಲ, ಅದಕ್ಕೆ ಈ ಥರ ಟೀ ಶರ್ಟ್ ತರಿಸ್ಕೊಂಡ್ಬಿಟ್ರೆ ಚೆನ್ನಾಗಿ ಆರಾಮಾಗಿ ಹಾಕೊಂಡ್ಬಿಡ್ತಾಳೆ ದಿನ ಒಂದೊಂದು ಅಂತ. ಬ್ಲ್ಯಾಕ್ ಕಲರ್ ನೋಡಿ ಚೆನ್ನಾಗಿ ಗರ್ಲ್ಸ್ ಪವರ್ ಅಂತ ಇದೆ, ಗರ್ಲ್ ಪವರ್ ಅಂತ ಚೆನ್ನಾಗಿದೆ. ಬ್ಲ್ಯಾಕು ನನಗೂ ತುಂಬ ಇಷ್ಟ ಆಯಿತು. ಇದು ಪಿಂಕ್ ಒನ್ನು, ಇದು ಅಷ್ಟೇ ಚೆನ್ನಾಗಿದೆ, ಬಾರ್ಬಿ ಡಾಲ್ ಥರ ಪಿಂಕ್ ಒನ್ನು. ಯಶಿಗೆ ಬ್ಲ್ಯಾಕು ಪಿಂಕು ಈ ಥರದ್ದೆಲ್ಲ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ ಫ್ರೆಂಡ್ಸ್, ಇದು ಅಷ್ಟೇ ವೈಟಲ್ಲಿ ಕೊಟ್ಟಿದ್ದಾರೆ.
ವೈಟ್ ಕಲರ್ ಕಾಂಬಿನೇಷನ್ಗೆ ತುಂಬ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. meeshoದಲ್ಲಿ ನೀವು ತೊಗೊಳೋದಾದ್ರೆ ನೋಡ್ಕೊಂಡು ಕೆಳಗಡೆ ರಿವ್ಯೂ ಇರುತ್ತೆ ನೋಡಿ ಫ್ರೆಂಡ್ಸ್, ಆ ಬೇರೆ ತೊಗೊಂಡಿರ್ತಾರಲ್ಲ ಅದು ನೋಡ್ಬಿಟ್ಟು ನೀವು ತೊಗೊಳ್ಳಿ. ಇಲ್ಲ ಅಂತಂದರೆ meeshoದಲ್ಲಿ ಒಂದೊಂದು ಚೆನ್ನಾಗಿ ಬರೋದಿಲ್ಲ, ಒಂದೊಂದು ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ರಿವ್ಯೂ ನೋಡಿದರೆ ಗೊತ್ತಾಗುತ್ತೆ. ಕೆಳಗಡೆ ಬೇರೆ ತಗೊಂಡಿರ್ತಾರಲ್ವ, ಅದು ನೋಡಿದರೆ ಖಂಡಿತವಾಗಿ ಗೊತ್ತಾಗುತ್ತೆ ನಿಮಗೆ. ಇದು ಲೈಟ್ ಆರೆಂಜಲ್ಲಿದೆ, ಇದು ಆರೆಂಜ್ ಕಲರೇ, ತುಂಬ ಡಾರ್ಕಲ್ಲಿ ಏನಿಲ್ಲ, ಲೈಟ್ ಆರೆಂಜಲ್ಲಿ ಸಿಗುತ್ತೆ ಈ ಒಂದು ಟೀ ಶರ್ಟು. ಕಾಟನ್ ಮಾತ್ರ ತುಂಬ ಸಾಫ್ಟಾಗಿದೆ ಮಾತ್ರ, ಚೆನ್ನಾಗಿದೆ. ಇದು ಸೈಜ್ ಬಂದ್ಬಿಟ್ಟು ಒಬ್ಬೊಬ್ರು ಕೇಳ್ತಾ ಇರ್ತೀರ ನಿಮ್ಮ ಮಗಳಿಗೆ ಎಷ್ಟು ಸೈಜಲ್ಲಿ ತೊಗೊಂಡಿದ್ದೀರಾ ಅಂತ. ಎಸ್ ಸೈಜಲ್ಲಿ ತೊಗೊಂಡಿದ್ದೀನಿ. ನಮ್ಮ ಪಾಪಗಿನ್ನ ಸ್ವಲ್ಪ ದಪ್ಪ ಇದ್ದಾರೆ ಅಂದರೆ ಎಮ್ ಸೈಜಲ್ಲಿ ಆ ರೀತಿಯಾಗಿ ತೊಗೊಳ್ಬೋದು. ನಾನು ಎಸ್ ಸೈಜಲ್ಲಿ ತೊಗೊಂಡಿದ್ದೀನಿ, ಚೆನ್ನಾಗಾಗುತ್ತೆ, ರೀತಿಯಾಗಿ ಹಿಗ್ಗುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಬೇಸಿಗೆಗಾಲಕ್ಕಂತೂ ಈ ಥರ ಟೀ ಶರ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಪ್ಯಾಕ್ ಆಫ್ 5 ಇದೆ, 250 ಒಳಗಡೆನೆ ಆರಾಮ್ಸೆಗೆ ಕೊಡ್ಬೋದು. ತುಂಬ ಚೆನ್ನಾಗಿದೆ. ಇನ್ಮೇಲೆ ಯಶಿಗೆ ವಾಶ್ ಮಾಡಾಕ್ತೀನಿ, ಇನ್ನೂ ವಾಶ್ ಮಾಡಿಲ್ಲ. ಫಸ್ಟಿಗೆ ಹೊಸ ತಂದಮೇಲೆ ವಾಶ್ ಮಾಡಾಕಬೇಕು ಅಲ್ವಾ, ಅದಕ್ಕೋಸ್ಕರನೇ ವಾಶ್ ಮಾಡಾಕೋಣ ಅಂತ. ಯಾವುದು ನಿಮಗೆ ತೋರಿಸಿಲ್ಲ, ನಿಮಗೆ ತೋರಿಸ್ತಾನೆ ಯಾವುದು ಸಹಿತ ಯಶಿಗೆ ಹಾಕಿಲ್ಲ, ಅದಕ್ಕೋಸ್ಕರನೇ ಇವಾಗ ನಾನು ತೋರಿಸ್ಬಿಟ್ಟು ಎಲ್ಲ ವಾಶ್ ಮಾಡಿಬಿಟ್ಟು ಯಶಿಗೆ ಹಾಕಬೇಕು. ಇದೊಂದು ಬಟ್ಟೆ ಯಶುದು 2 ಜೊತೆ ಆಯಿತು, ಇನ್ನೊಂದು ಜೊತೆ ತೋರಿಸ್ಬಿಡ್ತೀನಿ, ಆಮೇಲೆಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಇದು ಲಾಸ್ಟ್ ಒನ್ನು ಯಶಿಗೆ ಮತ್ತೆ ತೊಗೊಂಡಿರೋದು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಪರ್ಪಲ್ ಕಲರು ನನಗೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಫ್ರೆಂಡ್ಸ್, ಇದು ಎಷ್ಟು ಕೊಟ್ಟನೋ ಗೊತ್ತಿಲ್ಲ. ಇದು 200 ಒಳಗಡೆನೋ 250 ಒಳಗಡೆನೋ ಕೊಟ್ಟಿದ್ದೀನಿ. ಆಮೇಲೆ ನಿಮಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ ಅಲ್ವಾ, ಆವಾಗ ಗೊತ್ತಾಗುತ್ತೆ. ಡ್ರೆಸ್ಸಸ್ ಎಲ್ಲ ಚಿಕ್ಕ ಮಕ್ಳಿಗಂತೂ ಕಿಡ್ಸ್ ವೇರ್ ಅಂತೂ ಸೂಪರಾಗಿರುತ್ತೆ ಮಾತ್ರ. ಈ ಒಂದು ಬೇಸಿಗೆಗಾಲಕ್ಕಂತೂ ಮಕ್ಳಿಗೆ ಟೀ ಶರ್ಟ್ ಆಗಿರ್ಬೋದು, ಡೈಲಿ ವೇರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಆ ಟಾಪ್ ತೋರಿಸ್ಬಿಡ್ತೀನಿ. ಟಾಪು ಪರ್ಪಲ್ ಕಲರ್, ವಾವ್ ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ಸಖತ್ ಇಷ್ಟ ಆಯಿತು. ಕಲರ್ ಇದರಲ್ಲಿ ವೆರೈಟಿ ವೆರೈಟಿ ಕಲರ್ ಸಿಗುತ್ತೆ. ಯೆಲ್ಲೋ ಕಲರ್ ಸಿಗುತ್ತೆ, ಮತ್ತು ಪಿಂಕು, ವೈಟ್ ಕಲರು, ಎಲ್ಲ ಕಲರ್ ಸಹಿತ ಸಿಗುತ್ತೆ. ನನಗೆ ಪರ್ಪಲ್ ಕಲರ್ ಎಷ್ಟೊತ್ತ ಡ್ರೆಸ್ ಒಂದು ಇರಲಿಲ್ಲ, ಅದಕ್ಕೆ ಪರ್ಪಲ್ ಕಲರೇ ಆರಿಸ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಈ ರೀತಿಯಾಗಿದೆ, ಒಂದು ಬಟನನ್ನು ಕೊಟ್ಟಿದ್ದಾರೆ. ಈ ಡಿಸೈನ್ ನೋಡಿ ಇಷ್ಟ ಆಯಿತು ನನಗೆ. ಎಲ್ಲರೂ ಟೆಂಪಲ್ಗೆ ಹೋಗ್ಬೇಕಾದ್ರೆ, ಎಲ್ಲರೂ ಶಾಪಿಂಗ್ ಹೋಗ್ಬೇಕಾದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಯಶಿಗೆ ತೊಗೊಂಡಿದ್ದೀನಿ. ಇದು ಕೆಳಗಡೆ ಬಾಟಮ್ ಬಂದ್ಬಿಟ್ಟು ನೋಡಿ, ಬಾಟಮ್ ಈ ರೀತಿಯಾಗಿದೆ. ಡಿಸೈನು ಸಹಿತ ಕೊಟ್ಟಿದ್ದಾರೆ ಬಾಟಮಲ್ಲಿ, ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು, ತುಂಬ ಸಖತ್ತಾಗಿದೆ ಮಾತ್ರ. ಯಶಿಗೆ ಚೆನ್ನಾಗಿ ಶಾಪಿಂಗ್ ಮಾಡಿದ್ದೀವಿ ಈ ಸರಿ meeshoದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಮುಂದಕ್ಕೆ ಮಂತ್ಲಿ ಒಂದೊಂದು ತೊಗೊಳ್ಳೋಣ ಅಂತ ಇದ್ದೀವಿ, ನೋಡೋಣ. ಬಾಟಮ್ ಇದು ಎರಡು ಸೇರಿಸಿ ತುಂಬ ಚೆನ್ನಾಗಿ ಕಾಣುತ್ತೆ ಯಶಿಗೆ. ಇದು ಅಷ್ಟೇ 250 ಒಳಗಡೆನೇ ಇದೆ. ಅರೌಂಡು 180 ರುಪೀಸು 190 ರುಪೀಸು ಇರ್ಬೋದು ಫ್ರೆಂಡ್ಸ್. 200 ಒಳಗಡೆನೇ ಇಲ್ಲ 250 ಒಳಗಡೆನೇ ಇದೆ. ನೋಡ್ತೀನಿ, ಆ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನಿಮಗೆ ಗೊತ್ತಾಗುತ್ತೆ. ಇಷ್ಟು ಯಶುದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಸೆಕೆ ಫ್ಯಾನ್.
ತುಂಬ ಸೆಕೆ ಫ್ರೆಂಡ್ಸ್, ಬಾಗಿಲು ಬೇರೆ ಹಾಕಿದ್ದೀನಿ ಅಲ್ವಾ, ತುಂಬ ಸೆಕೆ ಆಗ್ತಾ ಇದೆ. ಇಷ್ಟು ಬಂದು ಯಶುದು. ಇನ್ನು ತೋರಿಸ್ತೀನಿ, ಸಾಗರದ್ದು ತೋರಿಸ್ತೀನಿ. ಅವರಂತೂ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ ನಂದು ಯಾವಾಗ ತೋರಿಸ್ತಾರೆ ಅಂತ. ಅದಕ್ಕೆ ಇವಾಗ ತೋರಿಸ್ತೀನಿ. ಕಡಿಮೆ ಸೌಂಡು ಕೇಳಿಸಲ್ಲ. ಇದು ಬಂದು ಸಾಗರ್ ಭುವನ್ದು, ಇದು ಬಂದು ಚಿಕ್ಕ ಒಂದು ಫ್ರೆಂಡ್ಸ್, ಭುವನ್ದು ಅಂತ ಹೇಳ್ಬಿಟ್ಟು ಅವ್ರಿಗೂ ಹಬ್ಬಕ್ಕೆ ತಂದಿದ್ದೀವಿ. ತುಂಬ ಚೆನ್ನಾಗಿದೆ ಮಾತ್ರ. ಓಕೆ ಫ್ರೆಂಡ್ಸ್, ಇದು ಬಂದು ಕೋಟು ಪ್ಯಾಂಟು. ತುಂಬ ಜಾಸ್ತಿ ರಫಾಗಿ ಏನಿಲ್ಲ, ತುಂಬ ಸಾಫ್ಟಾಗಿ ಕೋಟು ಪ್ಯಾಂಟ್ ಇದೆ. Blue colour white colour combination ಅಂತೂ ತುಂಬ ಇಷ್ಟ ಆಯಿತು ನನಗಂತೂ, ಸಖತ್ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅವನಿಗಂತೂ ವೈಟ್ ಇದ್ದಾನೆ ಅಲ್ವಾ, ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ಪಾಪು ಬೇರೆ ಮಲ್ಕೊಂಡಿದ್ದಾಳೆ, ಸೌಂಡ್ ಮಾಡಿದ್ರೆ ಎಲ್ಲೇ ಎದ್ದೊಳ್ಬಿಡ್ತಾಳೆ ಅಂತ ಭಯ. ನೀವು ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ, ನಮ್ಮ ಪಾಪುದೇ ಆಗಿರ್ಬೋದು ಇಲ್ಲ ಇವ್ರದ್ದೇ ಆಗಿರ್ಬೋದು, ಲಿಂಕ್ ಬೇಕು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನಾನು ಆ ಒಂದು ಲಿಂಕನ್ನು ಸೆಂಡ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ ಮಾತ್ರ. ಕೋಟು ಪ್ಯಾಂಟ್ ಇದು, ಬ್ಲೂ ಕಲರ್ ಮತ್ತು ವೈಟ್ ಕಲರ್ ಕಾಂಬಿನೇಷನ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸೂಪರಾಗಿದೆ ಮಾತ್ರ. ಇನ್ನು ಏನು ರೊಟ್ಟಿ ಏನು ತೆಗ್ದಿಲ್ಲ, ಕೆಳಗಡೆ ಹಾಗೆ ಇದೆ. ನೋಡಿ, ಈ ರೀತಿಯಾಗಿ ವೈಟು ಮತ್ತು ಬ್ಲೂ ಕಲರಲ್ಲಿ ಇದೆ. ಫುಲ್ ತೋಳಿಂದ, ಹಾಫ್ ತೋಳಿಂದ ಸಿಗುತ್ತೆ, ನೀವು ನೋಡಿ ತೊಗೊಳ್ಬೇಕಾಗುತ್ತೆ. ಮತ್ತು ಬಟ್ಟೆ ಆರಿಸ್ಬೇಕಾದ್ರೆ ನೀವು ಅದೇ ರಿವ್ಯೂ ನೋಡ್ಕೊಂಡು ತೊಗೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಇದು ಬ್ಯಾಕಲ್ಲಿ ಈ ರೀತಿಯಾಗಿದೆ ನೋಡಿ, ಬ್ಯಾಕಲ್ಲಿ ಈ ರೀತಿಯಾಗಿದೆ, ಚೆನ್ನಾಗಿದೆ ಒಂಥರ. ಇದು ನಾವು ಕೋಟು ಸಹಿತ ರಿಮೂವ್ ಮಾಡ್ಕೊಂಡು ಬರೀ ಶರ್ಟ್ ಮಾತ್ರ ಹಾಕೋಬೋದು. ನೋಡಿ, ಈ ರೀತಿಯಾಗಿ ಶರ್ಟು ಸಹಿತ ಹಾಕೋಬೋದು. ಚಿಕ್ಕ ಜೋಬು, ಎರಡು ಜೋಬು ಬೇರೆ ಸೈಡಲ್ಲಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಅಲ್ವಾ, ಇದು ಸಹಿತ ಚೆನ್ನಾಗಿದೆ. ಮತ್ತು ಪ್ಯಾಂಟು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಕೋಟ್ ಇದೆ ಅಲ್ವಾ, ಅದೇ ಥರದ್ದು ಪ್ಯಾಂಟ್ ಸಹಿತ ಕೊಟ್ಟಿದ್ದಾರೆ ಈ ರೀತಿಯಾಗಿ. ಇವ್ರಿಗೆ ಬಂದು ಇವನಿಗೆ ಬಂದು 9ರಿಂದ 10 ವರ್ಷದ್ದು ತೊಗೊಂಡಿದ್ದೀನಿ. ಸಾಗರ್ದು ಬಂದು 10 to 11 years ಅಷ್ಟು ಹಾಕಿದ್ದೀನಿ. ಅವನಿಗೆ ಬಂದು 10 ಇಯರ್ಸು ಅಲ್ಲ, ಅವನಿಗೆ ಬಂದು 10 years, 10 to 11 years ಹಾಕಿದ್ದೀವಿ. ನೀವು ಒಂದು ವರ್ಷ ಜಾಸ್ತಿ ವರ್ಷದ್ದು ಬುಕ್ ಮಾಡ್ಬೋದು. ನೋಡಿ, ಇದು ಅಷ್ಟೇ, ಇದು ಅವನಿಗಂತೂ ಸೂಪರಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸಿಮೆಂಟ್ ಕಲರು ಮತ್ತು ಬ್ಲ್ಯಾಕ್ ಕಲರಲ್ಲಿ ಕಾಂಬಿನೇಷನ್ ಆಗಿದೆ. ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಇದು ಅಷ್ಟೇ, ಅದು 308 ರುಪೀಸ್ ಆದರೆ ಇದು 120 ರುಪೀಸ್ ಜಾಸ್ತಿ ಆಗಿರ್ಬೋದು, 320 ರುಪೀಸ್ ಏನೋ ಇರ್ಬೋದು. ಇವಂದಂತೂ ಎರಡು ಸರಿ ಬುಕ್ ಮಾಡಿರೋದು. ಒಂದು ಸರಿ ಬುಕ್ ಮಾಡಿದ್ವಿ, ಅದ್ರ ಜೊತೆಗೆ ಬುಕ್ ಮಾಡಿದ್ವಿ. ಆದರೆ ಅದು ತುಂಬ ಚೆನ್ನಾಗಿತ್ತು. ಅದು ಸ್ವಲ್ಪ ಅವರೇ ಕ್ಯಾನ್ಸಲ್ ಮಾಡಿಬಿಟ್ರು, ಸ್ಟಾಕ್ ಇಲ್ಲ ಅಂತ, ಬಟ್ಟೆ ಸ್ಟಾಕ್ ಇಲ್ಲ ಅಂತ. ಹಬ್ಬದ ಟೈಮ್ ಅಲ್ವಾ, ಸ್ಟಾಕ್ ಇರೋದಿಲ್ಲ ಅಂತ ಕ್ಯಾನ್ಸಲ್ ಮಾಡಿದರು. ಮತ್ತೆ ಬುಕ್ ಮಾಡಿ ಮತ್ತೆ ಇದೊಂದು ಬಟ್ಟೆನ ಬರೋದಕ್ಕೆ ತುಂಬ ಲೇಟ್ ಆಯಿತು. ಈ ಬಟ್ಟೆ ಬರೋವರೆಗೂ ನಾನು ಇದೆಲ್ಲನೂ ಸಹಿತ ಎತ್ತಿ ಹಾಗೆ ಇಟ್ಟಿದ್ದೆ. ಮೀಶೋಯಿಂದ ಏನೇನು ಬರುತ್ತೆ ಬಟ್ಟೆ ಅದೆಲ್ಲ ಎತ್ತಿಕ್ಕಿ ಲಾಸ್ಟಿಗೆ ತೋರಿಸಿದ್ದೀನಿ. ಇದು ನೋಡಿ ತುಂಬ ಚೆನ್ನಾಗಿದೆ. ಅದು ಬೇರೆ ಥರ ಪ್ಯಾಟ್ರನ್ ಇದೆ, ಇದು ಬೇರೆ ಥರ ಪ್ಯಾಟ್ರನ್ ಇದೆ. ಈ ಕಲರ್ ಇದೆ, ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಒಂದು ಪ್ಲೈನ್ ಶರ್ಟ್ ಇಲ್ಲ, ಫುಲ್ಲು ತೋಳಿಂದು ನೋಡಿ ಡಿಸೈನ್ ಇದೆ ಶರ್ಟು. ಇದೊಂದೇ ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಇದೆ. ಬ್ಯಾಕ್ ಸೈಡ್ ಅಷ್ಟೇ, ಮಾಮೂಲಿ ಬ್ಯಾಕ್ ಸೈಡ್ ಈ ರೀತಿಯಾಗಿದೆ. ಶರ್ಟು ಅಷ್ಟೇ, ಅವನಿಗೆ ಉದ್ದ ಇದ್ದಾನೆ ಅಲ್ವಾ, ಒಂದು ವರ್ಷದ್ದು ಜಾಸ್ತಿ ಮಾಡಿದ್ವಿ. ಇದು ನೋಡಿ, ಇದೊಂಥರ ಡಿಫ್ರೆಂಟಾಗಿದೆ ಫ್ರೆಂಡ್ಸ್. ನೋಡಿ, ಮುಂದೆ ಈ ರೀತಿಯಾಗಿ ಡಿಸೈನ್ ಇದೆ, ಹಿಂದಗಡೆ ಪ್ಲೈನ್ ಇದೆ. ತುಂಬ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ ಪ್ಲೈನ್ ಇದೆ, ಹಿಂದಗಡೆ ಮಾತ್ರ ಪ್ಲೈನ್ ಶರ್ಟ್ ಥರ ಇದೆ. ಇದು ಅಷ್ಟೇ, ಸಪ್ರೇಟು ಬೇಕಾದ್ರೆ ಹಾಕೋಬೋದು, ಜೊತೆಗೂ ಸಹಿತ ಹಾಕೋಬೋದು. ಮನೆ ಹತ್ರ ಎಲ್ಲಾರು ಇದ್ದರೆ ಈ ರೀತಿಯಾಗಿ ಒಂದೇ ಒಂದು ಶರ್ಟ್ ಹಾಕ್ಕೊಂಡಿರ್ಬೋದು. ಔಟ್ಸೈಡ್ ಎಲ್ಲಾರು ಟೆಂಪಲ್ಗೆ ಏನಾದ್ರು ಹೋಗ್ತಾ ಇದ್ದರೆ ಕೋಟು ಸಹಿತ ಹಾಕೋಬೋದು. ಇದು ಬೇರೆ ಬೇರೆ ಶರ್ಟಿಗೂ ಸಹಿತ ಹಾಕೋಬೋದು. ಕೋಟು ಸಹಿತ ವೈಟ್ ಶರ್ಟಿಗೆ ಹಾಕೊಂಡ್ರು ಪರವಾಗಿಲ್ಲ, ಮ್ಯಾನೇಜ್ ಆಗುತ್ತೆ. ನೋಡಿ, ಕೋಟ್ ಅಂತೂ ತುಂಬ ಚೆನ್ನಾಗಿದೆ ಮಾತ್ರ. ಬಟ್ಟೆ ತುಂಬ ನೋಡಿ ಸಾಫ್ಟಾಗಿದೆ ಫ್ರೆಂಡ್ಸ್, ತುಂಬ ಸಾಫ್ಟಾಗಿದೆ, ಜಾಸ್ತಿ ರಫ್ ಏನಿಲ್ಲ. ಅದೊಂದು ಈ ಬೇಸಿಗೆಗಾಲಗಂತೂ ತುಂಬ ಸಾಫ್ಟಾಗಿರಬೇಕು. ಇದು ಅಷ್ಟೇ, ಇದ್ರದ್ದು ಲಿಂಕ್ ಬೇಕು ಅಂದರೆ ಕೇಳಿ, ನಾನು ಖಂಡಿತವಾಗಿಯೂ ಸೆಂಡ್ ಮಾಡ್ತೀನಿ. ಪ್ಯಾಂಟ್ ನೋಡಿ, ಪ್ಯಾಂಟ್ ನೋಡ್ತಿರ್ಬೋದು, ಸೇಮ್ ಅವನ ಥರನೇ ಇದೆ ಪ್ಯಾಂಟು. ನೀವು ನೋಡಬೇಕಾದ್ರೆ ಬುಕ್ಕು ಮಾಡಿ ತಂದಮೇಲೆ ನೀವು ಜಿಪ್ಪು ಕರೆಕ್ಟಾಗಿದೆಯಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ರಿಟರ್ನ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಲ್ವಾ. ಒಬ್ಬೊಬ್ಬರು ನೋಡೋದಿಲ್ಲ, ಜಿಪ್ಪೆಲ್ಲ ಹಾಳಾಗಿಬಿಟ್ಟಿರುತ್ತೆ. ಸದ್ಯ ಚೆನ್ನಾಗಿ ಜಿಪ್ಪೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಆಗುತ್ತೆ ಪ್ಯಾಂಟ್ ಅವನಿಗಂತೂ ತುಂಬ ಚೆನ್ನಾಗಿದೆ ಅಲ್ವಾ ಪ್ಯಾಂಟು. ಇದು ಬಂದು ಕೋಟು ಶರ್ಟು ಈ ರೀತಿಯಾಗಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ಅಮ್ಮದು ಸ್ಯಾರಿ. ಇದು ಎರಡು ಬಂದ್ಬಿಟ್ಟು ಇಲ್ಲೇ ಶಾಪ್ ಮಾಡಿರೋದು ಫ್ರೆಂಡ್ಸ್. ಇಷ್ಟು ನಾನಿವಾಗ ಏನು ತೋರಿಸ್ತೆ ನೋಡಿ, ಅದೆಲ್ಲನೂ ಸಹಿತ ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ತುಂಬ ಚೆನ್ನಾಗಿ ಹತ್ತತ್ರ 1000 ರುಪೀಸ್, 1000 ಮೇಲೆ, 1250 ಒಳಗಡೆ ಆಗಿರುತ್ತೆ. ಇಷ್ಟೊಂದು ಬಟ್ಟೆಗೆಲ್ಲ ಸೇರಿ ತುಂಬ ನಮಗೆ ಉಳಿತಾಯ ಆಯಿತು ಅಂತಲೇ ಹೇಳ್ಬೋದು. ನೀವು ನೋಡಿ ತೊಗೊಳ್ಬೇಕಾಗುತ್ತೆ. ಫಸ್ಟು ಅಮ್ಮನ ಸೀರೆ ತೋರಿಸ್ಬಿಡ್ತೀನಿ. ಅಮ್ಮನ ಸೀರೆ ತುಂಬ ಸಿಂಪಲ್ಲಾಗಿ ಹಬ್ಬಕ್ಕೆ ಮನೆ ಹತ್ರನೇ ಇರ್ತಾರಲ್ವ, ಅದಕ್ಕೆ ಹಬ್ಬಕ್ಕೆ ತೊಗೊಂಡಿದ್ದಾರೆ. ಈ ರೀತಿ ಪ್ಯಾಟ್ರನ್ನಲ್ಲಿ ತೊಗೊಂಡಿದ್ದಾರೆ. ತುಂಬ ಸಾಫ್ಟಾಗಿದೆ. ಅಮ್ಮಗೆ ಚೆನ್ನಾಗಿ ಸಾಫ್ಟಾಗಿರಬೇಕು, ತುಂಬ ರಫಾಗಿದ್ದರೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ಮತ್ತು ಉಟ್ಕೊಂಡು ಸಹಿತ ಜಾಸ್ತಿ ಇರೋದಕ್ಕಾಗೋದಿಲ್ಲ ಅಂತ ಈ ಬೇಸಿಗೆಗಾಲದಲ್ಲಂತೂ ಆಗೋದೇ ಇಲ್ಲ. ಅದಕ್ಕೆ ತುಂಬ ಸಾಫ್ಟಾಗಿ ಶೈನಿಂಗಾಗಿದೆ. ಇದು ಒಂಥರ ಹೊಸ ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಕಚಪಿಚ್ಚಿ ಮಾಡಿದ್ದಾರೆ, ಹಾಗೆ ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿಯಾಗಿದೆ. Yellow colour, orange colour, dark red colour ಈ ರೀತಿಯಾಗಿ ಚೆನ್ನಾಗಿದೆ ಫ್ರೆಂಡ್ಸ್. ಹೊಸ ಡಿಸೈನು, ದೊಡ್ಡ ಬಾರ್ಡರ್ ಬಂದಿದೆ ನೋಡಿ. ಬಾರ್ಡರ್ ಮಾತ್ರ ತುಂಬ ದೊಡ್ಡದು ಬಂದಿದೆ, ಚೆನ್ನಾಗಿ ಕಾಣುತ್ತೆ. ಇನ್ನು ಬ್ಲೌಸು ಸಹಿತ ಹೊಲಿಸ್ಕೊಂಡಿಲ್ಲ, ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ನೋಡಿ, ಸ್ಯಾರಿ ಈ ರೀತಿಯಾಗಿ ಸೆರಗು ಮಾತ್ರ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದು ಬಂದು 450 ರುಪೀಸ್ಗೆ ಕೊಟ್ಟಿದ್ವಿ.
400 ರುಪೀಸ್ ಕೇಳಿದರೆ ಕೊಡೋರೇನೋ, 450 ರುಪೀಸ್ಗೆ ಕೊಡಲ್ಲ ಕೊಡಲ್ಲ ಅಂದರು. ಅದಕ್ಕೆ 450 ರುಪೀಸ್ಗೆ ಕೊಟ್ವಿ. ನೋಡ್ತಿರ್ಬೋದು, ಈ ರೀತಿ ಡಿಸೈನಲ್ಲಿ ತೊಗೊಂಡಿದ್ದೀವಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದು ಬ್ಲೌಸ್ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಡಾರ್ಕ್ ರೆಡ್ಡಲ್ಲಿ ಬ್ಲೌಸ್ ಸಹಿತ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಅಮ್ಮನ ಸೀರೆ ಫ್ರೆಂಡ್ಸ್. ಲಾಸ್ಟ್ ಒಂದು ಬಂದು ನನ್ನ ಡ್ರೆಸ್ಸೇ. ಎಷ್ಟೆಲ್ಲ ಅಂಗಡಿ ಹುಡುಕಿದ್ರು ಸಹಿತ ನನಗೆ ಯಾವುದು ಸೆಟ್ ಆಗ್ತಾ ಇರಲಿಲ್ಲ. ಒಂದು ಅಂಗಡಿಗೆ ಹೋಗ್ಬಿಟ್ಟು ಲಾಸ್ಟು ಫೈನಲೈಸ್ ಮಾಡ್ಕೊಂಡು ಒಂದು ಡ್ರೆಸ್ ತೊಗೊಂಬಂದಿದ್ದೀನಿ. ಈ ಕಲರ್ ಆಲ್ಮೋಸ್ಟ್ ಒಂದೇ ಒಂದು ಡ್ರೆಸ್ ಇತ್ತು. ಅದಕ್ಕೆ ಈ ಕಲರ್ ಕಾಂಬಿನೇಷನ್ ಸಹಿತ ಇರಲಿಲ್ಲ, ಅದಕ್ಕೆ ತೊಗೊಂಡೆ. ಇದೇನು ಆನ್ಲೈನ್ದಲ್ಲ, ಇಲ್ಲೇ ಅಂಗಡಿಯಲ್ಲೇ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕಾಟನ್ ತುಂಬ ಪ್ಯೂರ್ ಕಾಟನ್ ಅಂತಲೇ ಹೇಳ್ಬೋದು. ತೋರಿಸ್ತೀನಿ ಹತ್ರದಿಂದ ಸ್ವಲ್ಪ. ಇಷ್ಟ ಆಯಿತು ನನಗೆ. ಅಮ್ಮ ಇಷ್ಟಪಟ್ಟು ಇದೇ ತಗೋ ಇದೇ ತಗೋ ಅಂತ ಹೇಳಿ ತಕ್ಕೊಟ್ರು. ನೋಡಿ, ಟಾಪ್ ಬಂದ್ಬಿಟ್ಟು ಸೂಪರಾಗಿದೆ ಅಲ್ವಾ? Blue colour, Rama green colour. ಇದು ಬ್ಲೂ ಕಲರ್ ಅಲ್ಲ, ರಾಮ ಗ್ರೀನ್ ಕಲರು. ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೋಡಿ ತುಂಬ ಇಷ್ಟ ಆಯಿತು. ತುಂಬ ಲೆಂತ್ ಇದೆ ಮಾತ್ರ, ತುಂಬ ಲಾಂಗ್ ಡ್ರೆಸ್ ಆಗುತ್ತೆ ಮಾತ್ರ. ಇದು ಬಂದು ಸೈಜ್ ಬಂದ್ಬಿಟ್ಟು ಎಮ್ ಸೈಜಲ್ಲಿ ತೊಗೊಂಡಿದ್ದೀನಿ. ಇದೇನು ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ, ಇವಾಗ ಪ್ರೆಗ್ನೆನ್ಸಿ ಟೈಮ್ ಅಲ್ವಾ, ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಾಂದರೆ ಎಸ್ ಸೈಜೇ ತೊಗೋಬೇಕಿತ್ತು ನನಗೆ. ಫುಲ್ ತೋಳಲ್ಲ, ಇದೇನು 3/4 ತೋಳು, 3/4 ತೋಳಲ್ಲಿದೆ. ಕಾಟನಲ್ಲಿ ಮತ್ತು ಕಲರ್ ಕಾಂಬಿನೇಷನಲ್ಲಿ ತುಂಬ ಇಷ್ಟ ಆಯಿತು. ಮತ್ತು ಸೈಡಲ್ಲಿ ನೋಡಿ ಈ ರೀತಿಯಾಗಿ ನಾಟನ್ನು ಕೊಟ್ಟಿದ್ದಾರೆ. ಈ ಸೈಡಲ್ಲೂ ಅಷ್ಟೇ ಎರಡು ನಾಟನ್ನು ಕೊಟ್ಟಿದ್ದಾರೆ ಡಿಸೈನಾಗಿ. ಚೆನ್ನಾಗಿದೆ ಅಲ್ವಾ? ಒಂಥರ ಚೆನ್ನಾಗಿದೆ. ಈ ಥರ ಪ್ಯಾಟ್ರನಲ್ಲಿ ಒಂದು ಡ್ರೆಸ್ ಇರಲಿಲ್ಲ, ಅದಕ್ಕೆ ತೊಗೊಂಡಿದ್ದು. ಪ್ಯೂರ್ ಕಾಟನಲ್ಲಿ ಇದೆ ಫ್ರೆಂಡ್ಸ್. ಆ ಮೆಂತ್ಯ ಕಲರು, ಯೆಲ್ಲೋ ಕಲರ್ ಅಲ್ಲ ಇದು, ಮೆಂತ್ಯ ಕಲರಲ್ಲಿ ಇದೆ. ಈ ಥರ ಕಾಂಬಿನೇಷನ್ ಇರಲಿಲ್ಲ. ಇದು ಬಂದು ಟಾಪು. ಮತ್ತು ಇದ್ರ ಜೊತೆಗೆ ವೇಲು ಸಹಿತ ಕೊಡ್ತಾರೆ. ಪ್ಯಾಂಟ್ ಕೊಡೋದಿಲ್ಲ, ವೇಲ್ ಮಾತ್ರ ಕೊಡ್ತಾರೆ. ವೇಲಂತೂ ತುಂಬ ಇಷ್ಟ ಆಯಿತು ಮಾತ್ರ. ಎಷ್ಟು ವೆಯ್ಟ್ ಇದೆ ಗೊತ್ತಾ ವೇಲು? ತುಂಬ ಕಾಟನಲ್ಲಿದೆ ಇದು, ಪ್ಯೂರ್ ಕಾಟನ್ ಅಂತಲೇ ಹೇಳ್ಬೋದು. ನೋಡಿ, ವೇಲಂತೂ ತುಂಬ ದೊಡ್ಡದಿದೆ. ನೋಡಿ, ಈ ರೀತಿಯಾಗಿ ಡಿಸೈನ್ ಇದೆ ವೇಲು. ರಾಮ ಗ್ರೀನ್ ಕಲರು ನನ್ನ ಹತ್ರ ಈ ರೀತಿಯ ಕಾಂಬಿನೇಷನಲ್ಲಿ ಒಂದು ಇರಲಿಲ್ಲ. ವೇಲ್ ತುಂಬ ಸಾಫ್ಟಾಗಿ ಮಾತ್ರ ಇದೆ. ವಾಶ್ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇದು ಬಂದು ಇದ್ರ ಜೊತೆಗೆ ಕೊಟ್ಟಿದ್ದು ಫ್ರೆಂಡ್ಸ್. ಇದು ನೋಡಿ, ಇದು ಅಷ್ಟೇ ಪ್ಯಾಂಟನ್ನು, ಲೆಗ್ಗಿನ್ಸ್ ಪ್ಯಾಂಟನ್ನು ಅಲ್ಲೇ ತೊಗೊಂಡ್ಬಿಟ್ಟೆ. ಇದಕ್ಕೆ ಎಷ್ಟಾಯಿತು ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಇದರಿಂದ 600 ರುಪೀಸ್ ಕೊಟ್ಟೆ. ಇದು ಮಾತ್ರ 200 ರುಪೀಸ್ಗೆ ಕೊಟ್ಟಿದ್ದೀನಿ ಲೆಗ್ಗಿನ್ಸು. 150 ಕೊಡು ಕೊಡು ಅಂದರೂ ಸಹಿತ ಕೊಡಲಿಲ್ಲ. ಅದಕ್ಕೆ ಜಾಸ್ತಿ ಚೌಕಾಸಿ ಏನು ಮಾಡೋಕ್ಕೋಗಲಿಲ್ಲ. 200 ರುಪೀಸ್ ಕೊಟ್ಟೆ. ಇದು 600, ಟೋಟಲ್ 800 ರುಪೀಸ್ಗೆ ಕೊಟ್ಟೆ ಅಂತಲೇ ಹೇಳ್ಬೋದು. ಇದು 600, 200, 800. ಪರವಾಗಿಲ್ಲ, ತುಂಬ ವರ್ತ್ ಅಂತ ಅನ್ನಿಸ್ತು, ಚೆನ್ನಾಗಿದೆ. ಯಾಕೆ ಅಂತಂದರೆ ಕಾಟನ್ ತುಂಬ ಚೆನ್ನಾಗಿದೆ ಅಲ್ವಾ, ತುಂಬ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನನಗೂ ಚೆನ್ನಾಗಿ ಕಾಣುತ್ತೆ ಅಂತ ಈ ರೀತಿಯಾಗಿ ಬಟ್ಟೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. 800 ರುಪೀಸ್ ಇದು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇಷ್ಟು ಹಬ್ಬಕ್ಕೆ ಡ್ರೆಸ್ಸನ್ನು ತೊಗೊಂಡಿರೋ ಅಂಥದ್ದು. ಮತ್ತು ನನ್ನ ಹಸ್ಬೆಂಡೆಲ್ಲ ಡಿಮಾರ್ಟಲ್ಲಿ ತೊಗೊಂಬಂದಿದ್ದೆ ಅಲ್ವಾ, ಅದು ಆವಾಗಲೇ ಶರ್ಟ್ಗಳನ್ನೆಲ್ಲ ತೋರಿಸ್ತೀನಿ, ಅದೇನು ತೋರ್ಸೋದಕ್ಕೆ ಹೋಗೋದಿಲ್ಲ. ಅವ್ರು ಆಲ್ರೆಡಿ ಊರಿಗೆ ಹೋಗ್ಬಿಟ್ಟಿದ್ದಾರೆ ಬಟ್ಟೆ ಎಲ್ಲ ತೊಗೊಂಡು. ಇಷ್ಟು ಮಾತ್ರ ನಾವು ಆನ್ಲೈನಲ್ಲಿ ಒಂದಿಷ್ಟು ಶಾಪಿಂಗ್ ಮಾಡ್ಕೊಂಬಂದಿರೋದು, ಹೊರಗಡೆ ಶಾಪಿಂಗ್ ಮಾಡ್ಕೊಂಬಂದಿರೋದು. ಇಷ್ಟು ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನೀವು ಏನೇನು ಹಬ್ಬಕ್ಕೆ ಹೊಸ ಬಟ್ಟೆ ತೊಗೊಂಡಿದ್ದೀರಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿದೆ. ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ, ಯಶು ಮಾತ್ರ ಎದ್ದೇ ಇಲ್ಲ. ಅದೊಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಮಾತು ಸ್ವಲ್ಪ ಜಾಸ್ತಿ ಮಾತಾಡಿದ್ರೆ ಸಾಕು, ಅವಳು ಎದ್ಬಿಡ್ತಾಳೆ. ಅವಳು ಹಾಗೆ ಮಲ್ಕೊಂಡ್ಬಿಡ್ಲಿ. ಇದೆಲ್ಲನೂ ಸಹಿತ ನೀಟಾಗಿ ಜೋಡಿಸಿ ಮತ್ತೆ ವಾಶ್ ಮಾಡಬೇಕು. ಹೊಸ ಬಟ್ಟೆ ಹಾಗೆ ಮೈ ಮೇಲೆ ಹಾಕೋಬಾರ್ದು ಅಲ್ವಾ, ಅದು ಎಲ್ಲೆಲ್ಲಿಂದ ಏನೇನ್ರಲ್ಲಿ ಪ್ಯಾಕ್ ಮಾಡಿರ್ತಾರೆ, ಮಿಷಿನಿಂದ ಡೈರೆಕ್ಟಾಗಿ ಬಂದಿರುತ್ತೆ ಅಲ್ವಾ. ಅದಕ್ಕೆ ಯಶುದೆಲ್ಲ ಇಚ್ಚಿಂಗ್ನೆಸ್ ಆಗಿಬಿಡುತ್ತೆ ಅಂತ ಯಶುದೆಲ್ಲ ಇವಾಗ ವಾಶ್ ಮಾಡೋದಕ್ಕೆ ಹಾಕ್ಬಿಡ್ತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಲೈಕೇ ಮಾಡೋದಿಲ್ಲ ಯಾರೋ, ಅದಕ್ಕೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೋಡ್ತಾ ಇದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye friends. ತಡಿ.